ಗುಡ್ ಮಾರ್ನಿಂಗ್, ಹೇಗಿದ್ದೀರಿ ಎಲ್ಲ? ನಾವು ಅದ್ವಿಕನನ್ನು ಕೆಳಗಡೆ ಸ್ಕೂಲ್ ವ್ಯಾನ್ ಬರ್ತದೆ, ಅಲ್ಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ. ಇಳ್ಕೊಂಡು ಒಂದೊಂದು ಸಲ ಸ್ವಲ್ಪ ಲೇಟ್ ಆಗ್ತದೆ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಬೇಕಾಗ್ತದೆ. ಬೇರೆ ಮಕ್ಕಳೆಲ್ಲ ಇದ್ದಾರೆ, ಅವರ ಕರ್ಕೊಂಡು ಬರಬೇಕಲ್ಲ, ಹಾಗೆ. ಇಲ್ದಿದ್ರೆ ಸ್ವಲ್ಪ ಬೇಗ ಬರ್ತದೆ, ನೋಡಬೇಕು. ಅವಳನ್ನು ಬಿಟ್ಟು ಹೋದ ತಕ್ಷಣ ಇವಳನ್ನು ನಿದ್ದೆ ಮಾಡಿಸ್ಬೇಕು. ಬೇಗ, ಭಾರಿ ಬೇಗ ಎದ್ದಿದ್ದಾಳೆ. ಇವತ್ತು ಮೆಂತ್ಯ ರೈಸ್ ಬಾತ್ ಮಾಡಿದ್ದೆ, ಅವಳೇ ಮಾಡಿದ್ದು. ಅವಳು ಮಾಡಲಿಕ್ಕೆ ಎದ್ದಿದ್ದಾಳೆ ಇವತ್ತು ಬೇಗ. ಹಾಗೆ ಹೋದ ತಕ್ಷಣ ನಿದ್ದೆ ಮಾಡಿಸ್ಬೇಕು, ಆಮೇಲೇನೆ ಎಲ್ಲ ಮಧ್ಯಾಹ್ನದ ಅಡುಗೆ ಎಲ್ಲ ಮತ್ತೇನೆ ಮಾಡೋದು. ಅದು ಬಿಡಲ್ಲ, ಅಡುಗೆ ಕೋಣೆಗೆ ಹೋದರೆ ಸಾಕು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಎಳ್ಕೊಂಡು ಬರ್ತಾಳೆ, ನನ್ನನ್ನು ಮಾಡಲಿಕ್ಕೆ ಬಿಡುದಿಲ್ಲ. ಹಾಗೆ ಅವಳನ್ನು ಕಳಿಸಿ ಬರ್ತಾನೆ. ನಾವು ಕಾಯ್ತಾ ಇದ್ದೇವೆ, ಒಂದು ಹತ್ತು ನಿಮಿಷ ಆಯಿತು ಬಂದು. ಈಗ ಕಾಯ್ತಾ ಇದ್ದೇವೆ, ಸ್ವಲ್ಪ ಹೊತ್ತಲ್ಲಿ ಬರ್ಬೋದು, ನೋಡುವ. Advika ಇದು ಸ್ಕೂಲ್ ವ್ಯಾನ್ ಬಂತು, Advika ಹೋದ್ಲು. ನಾವಿನ್ನು ಮನೆಗೆ ಹೋಗ್ತೇವೆ. ಅವಳನ್ನು ನಿದ್ದೆ ಮಾಡಿಸ್ತೇನೆ ಹೋಗಿ ಬೇಗ. ಎದ್ದೆಯಾ? ನಿದ್ದೆ ಮಾಡಿ ಎದ್ಲು, ಗಂಟೆ ಹನ್ನೆರಡು, ದೊಡ್ಡ ನಿದ್ದೆ ಅವಳಿಗೆ. ಹಾಗೆ ಆಗ ಬಂದು ಮತ್ತೆ ಅದೇ ಅದಕ್ಕೆ ನಾನು ಕೆಳಗಡೆ ಬಿಟ್ಟು ಬಂದು ಮಲಗಿಸಿ ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸಿದೆ. ಇದೀಗ ಎಡೆಯಲ್ಲಿ ಎದ್ಲು, ಇದು ವಾಪಸ್ಸು ತೂಗಿದೆ ಅವಳನ್ನು. ತೊಟ್ಲಲ್ಲಿ ಮಲಗುದು ಹಗಲು, ರಾತ್ರಿ ನಮ್ಮೊಟ್ಟಿಗೆ ಹಾಸಿಗೆಯಲ್ಲೇ ಮಲಗ್ತಾಳೆ. ಹಾಗೆ ಪುನಃ ತೂಗಿ ಆಗುವಾಗ ನಿದ್ದೆ ಮಾಡಿದ್ಲು, ಈಗ ಎದ್ಲು, ಬೇಗ ಎದ್ಲಲ್ಲ, ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದದಕ್ಕೆ ಇನ್ನು ಮಧ್ಯಾಹ್ನ ಮೇಲೆ ಗೊತ್ತಿಲ್ಲ ಎಷ್ಟು ನಿದ್ದೆ ಮಾಡ್ತಾಳೆ ಅಂತ. ಒಂದು ಅರ್ಧ ಗಂಟೆ ಆದರೂ ನಿದ್ದೆ ಮಾಡಿಸ್ಬೇಕು, ಇಲ್ಲದಿದ್ದರೆ ಈಗ ಹನ್ನೆರಡು ಗಂಟೆ ಅಂದರೆ ಒಂದು ಏಳು ಗಂಟೆ ಆಗುವಾಗ ಪುನಃ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮತ್ತೆ ನಿದ್ದೆ ಮಾಡಿಸಿದರೆ ರಾತ್ರಿ ಮಲಗಲಿಕ್ಕೆ ಸರಿಯಾಗ್ತದೆ. ಹಾಗೆ ನಾವು ಮೇಲೆ ಟ್ಯಾರಿಸಿಗೆ ಬಂದಿದ್ದೇವೆ ಬಟ್ಟೆ ಎಲ್ಲ ತಗೊಂಡೋಗ್ಲಿಕ್ಕೆ. ಇವತ್ತು ಮಧ್ಯಾಹ್ನಕ್ಕೆ ಒಂದು ಇದು ಅಲಸಂದೆದು ಮಜ್ಜಿಗೆ ಹುಳಿ, ನಾವು ಹುಳಿ ಮೇಲಾರ ಅಂತ ಹೇಳ್ತೇವೆ, ಅದು ಮಾಡಿದ್ದೇನೆ. ಹಾಗೆ ಮತ್ತು ನಿನ್ನೆ ಸ್ವಲ್ಪ ಇದು ಸಿಹಿಗೆಣಸಿದು ಪಲ್ಯ ಮಾಡಿದ್ದು, ಅದು ಸ್ವಲ್ಪ ಉಂಟು, ಮಧ್ಯಾಹ್ನಕ್ಕೆ ಸಾಕು. ಹಾಗೆ ನೋಡಿ, ಇದು ಅಂಗನವಾಡಿಯಲ್ಲಿ ಸಿಗುವಂಥದ್ದು ಪುಷ್ಟಿ ಹುಡಿ ಅಂತ ಹೇಳಿ. ಇದು ಅದ್ರಿತಿಗೆ ಸಿಗ್ತದೆ, ಅಲ್ಲಿ ಅದ್ವೈತಿಗೆ ಕೂಡ ಸಿಗ್ತದೆ. ಆಮೇಲೆ ಅಂಗನವಾಡಿಯಲ್ಲಿ ಸಿಗುವಂಥದ್ದು ಇದು ಬೆಲ್ಲದ ಹುಡಿ. ನೋಡಿ, ಈ ಥರ ಇರ್ತದೆ. ಇದೆರಡು ಅಂಗನವಾಡಿಯಲ್ಲಿ ಸಿಗ್ತದೆ. ಇದನ್ನು ನಾವು ಮಣ್ಣಿ ರೀತಿಯಲ್ಲಿ ಮಾಡಿ ಕೊಡ್ತೇವೆ ಮಕ್ಕಳಿಗೆ ಸಾಯಂಕಾಲ ಹೊತ್ತು ಹಸಿವಾಗುವುದಕ್ಕೆ. ಒಂದು ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ಮಾಡಿ ಕೊಡ್ತೇವೆ. ಹಾಗೆ ನಾನೀಗ ಮಾಡ್ತಾ ಇದ್ದೇನೆ. ಪುಷ್ಟಿ ಹುಡಿ ಎರಡೂವರೆ ಕೆ ಜಿ ಸಿಗ್ತದೆ. ಆಮೇಲೆ ಬೆಲ್ಲದ ಹುಡಿ ಬಂದು ಮುಕ್ಕಾಲು ಕೆ ಜಿ. ಅದರಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ ಎಂತೆಲ್ಲ ಹಾಕಿ ಮಾಡಿದ್ದಾರೆ ಅಂತ. ಅದನ್ನು ಮಾಡುವ ನಾವೀಗ. ನೋಡಿ, ನಾನೀಗ ಇಲ್ಲಿ ಅದ್ರಿತಿಗೆ ಮಾತ್ರ ಮಾಡೋದು. ಒಂದು ಎರಡು ಚಮಚದಷ್ಟು ಹಾಕ್ತೇನೆ ಅಷ್ಟೇ. ಈಗ ಇಬ್ಬರಿಗೆ ಮಾಡುವುದಾದರೆ ಒಂದು ನಾಲ್ಕರಿಂದ ಐದು ಚಮಚ ಹಾಕ್ತೇವೆ. ಅದಕ್ಕೆ ಬೆಲ್ಲದ ಹುಡಿ ಇದೊಂದು ಎರಡು ಚಮಚ ಹಾಕ್ತಾ ಇದ್ದೇನೆ. ಸಿಹಿ ನೋಡಿಕೊಳ್ಳಿ, ಹೆಚ್ಚು ಸಿಹಿ ಬೇಡ, ಸ್ವಲ್ಪ ಸಾಕು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಕಾಳು ಇಲ್ಲದ ಹಾಗೆ, ಗಂಟಿಲ್ಲದ ಹಾಗೆ ಹೀಗೆ ಮಿಕ್ಸ್ ಮಾಡಿ ಫಸ್ಟಿಗೆ.
ಅಮ್ಮ ಬೈತಾರೆ ಅದು ದೊಡ್ಡ
ಇದೀಗ ನೀರಾಯಿತು.
ಒಂದು ಸಣ್ಣ ಮಗು ಅವಳು
ಇದಕ್ಕೆ ಟೋಟಲ್ ಒಂದು ಗ್ಲಾಸು ನೀರು ಸಾಕಾಗ್ತದೆ.
ಅಡಿ ಬಂಗ
ಅದು ಗಟ್ಟಿ ಆಗಬೇಕಲ್ಲ ಹಾಗೆ.
ಹೆಂಗದು ಅದಕ್ಕೆ ಪಾಟಿ ಅದಕ್ಕೆ ಪಾಟಿ ಅದಕ್ಕೆ ಕುಟ್ಟಿ ಅದಕ್ಕೆ ಕುಟ್ಟಿ.
ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟು ಇದು. ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಬರ್ತದೆ, ಅಂದರೆ ಮಂದ. ನಾವು ರಾಗಿ ಮಣ್ಣೆಲ್ಲ ಹೇಗೆ ಮಾಡ್ತೇವೆ ಹಾಗೆ ಆದರೆ ಆಯಿತು. ನೋಡಿ, ಇದಾಯ್ತು ಈಗ. ನೋಡಿ, ಹೀಗಾದರೆ ಸಾಕು. ಆಫ್ ಮಾಡ್ತೇನೆ, ಪ್ಲೇಟಿಗೆ ಹಾಕಿಕೊಳ್ತೇನೆ.
ಎಂತ ಮುದ್ದು? ಎಂತಾತು?
ಸ್ವಲ್ಪ ತಣದಾದ ನಂತರ
ಏ, ನಾಟಕ. ಕಾಮಿಡಿ ಗುಂಡೆ. ಅಲ್ಲಿ ಬಾಬಾ ಹಾಕೊಂಬ ಒಳಗೆ.
ತಿನ್ನಿಸಿದರೆ ಆಯಿತು. ಸಂಜೆ ಹೊತ್ತು ಹಸಿವಾಗುವಾಗ
ಆ ಅಪ್ಪು ಬೋಬೋ ಬೊರ್ರು ಬೊರ್ರು ಹಾಕುವ ನೋಡ, ಬೊರ್ರು ಬೊರ್ರು.
ಇದನ್ನು ಕೊಡಲಿಕ್ಕೆ ಸುಲಭ ಆಗ್ತದೆ ನೋಡಿ.
ಬೊರ್ರು ಬೊರ್ರು ಬರ್ತದ, ಬೊರ್ರು ಬೊರ್ರು. ಆ ಬೊರ್ರು ಬೊರ್ರು ಬರ್ತದ.
ಸ್ವಲ್ಪ ಬಿಸಿ ಉಂಟು, ತಣ್ಣಗೆ ಸ್ವಲ್ಪ.
ಬೊರ್ರು ಬೊರ್ರು ಬೋಬೋ ಬೊರ್ರು ಬೊರ್ರು ಬೊರ್ರು. ಬರ್ತೀಯ ನೋಡಿ ಈಗ.
ಸೊ ಈಗ ಆರೂವರೆ ಆಗ್ತಾ ಬಂತು ಸಂಜೆ. ಅವಳಿಗೆ ಮಣ್ಣಿಯೆಲ್ಲ ತಿನ್ನಿಸಿ ಸ್ನಾನ ಎಲ್ಲ ಆಯಿತು ನಮ್ಮದು. ಆ್ಯಕ್ಚುಲಿ ಒಂದು ವಿಷಯ ಹೇಳಬೇಕು ಅಂತ ಹೊರಟದ್ದು. ಆ್ಯಕ್ಚುಲಿ ನಿನ್ನೆ ನಾವು ಸ್ನಾನ ಮಾಡ್ಕೊಂಡು ಸ್ನಾನ ಮಾಡಿ ಬಂದಾಗುವಾಗ ಅತ್ತೆ ಹೇಳಿದರು, ನಿಮಗೋಸ್ಕರ ಯಾರೋ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾರು ಅಂತ ಕೇಳಿದೆ. ಕೇಳಿ ಆಗುವಾಗ ಈ ಇದು ಪ್ರಾಜೆಕ್ಟ್, ಈ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವರು ಪ್ರಾಜೆಕ್ಟ್ ಅಂತ ಹೇಳಿಕೊಂಡು ಈ ಟಾಪ್ಸ್ ಡ್ರೆಸ್ ಎಲ್ಲ ಮಾರಿಕೊಂಡು ಇದು ಸೇಲ್ ಮಾಡಿಕೊಂಡು ಬರ್ತಾರಲ್ಲ, ಅವರು ಒಬ್ಬಳು ಹುಡುಗಿ ಬಂದಿದ್ಲು. ಅವಳು ಅದು ಟಾಪ್ಸ್ ಎಲ್ಲ ಇದೆ, ಯಾರೋ ಕೆಳಗಿನ ಮನೆಯವರು ಹೇಳಿದ್ದು ಮೇಲ್ಗಡೆ ಇದ್ದಾರೆ ಅಂತ. ಸೊ ಹಾಗಾಗಿ ಬಂದಿದ್ದವಳು. ತಗೊಳ್ಳಿ ಎಷ್ಟು ಅಂತ ಕೇಳಿದೆ. ಒಂದಕ್ಕೆ ಮುನ್ನೂರ ಎಪ್ಪತ್ತೈದು ಅಂತೆ. So buy one get one ಅಂತ ಅವ್ರದ್ದು ಆಫರ್ ಅಂತೆ. ಒಂದಕ್ಕೊಂದು ಫ್ರೀ ಅಲ್ಲ, ಎರಡು ತಗೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ. ಹಾಗೆ ನಾನು ಹೇಳಿದೆ, ಆ್ಯಕ್ಚುಲಿ ನನಗೆ ನಾನೀಗ ಯೂಸ್ ಮಾಡೋದು ಎಲ್ಲ ಫೀಡಿಂಗ್ ಟಾಪ್ಸ್, ಸೊ ಇದು ಫೀಡಿಂಗ್ ಟಾಪಾ ಅಂತ ಕೇಳಿದೆ. ಅಲ್ಲ, ಇದು ನಾರ್ಮಲ್ ಟಾಪ್ ಅಂತ ಹೇಳಿದ್ಲು. ಅದು ನನಗೆ ಯೂಸ್ ಇಲ್ಲ, ಯೂಸ್ ಇಲ್ಲ ಅಂತ ಹೇಳಿದೆ. ಅಂದರೆ ಹೆಚ್ಚಾಗಿ ಈ ಟಾಪನ್ನೇ, ಅಂದರೆ ಫೀಡಿಂಗ್ ಟಾಪನ್ನೇ ಹಾಕೋದು ನಾನು ಅಂತ ಹೇಳಿ ಆಗುವಾಗ ನೋಡಿ ತಗೊಳ್ಳಿ ಅಂತ ಹೇಳುವಾಗ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ಲು ಅವಳು. ಪಾಪ ಅಂತ ಆಯಿತು. ಸೊ ಒಂದು ಸಾಕು ನೋಡ್ತೇನೆ ಅಂದರೆ ಹಾಕಿ ನೋಡಲಿಕ್ಕೆಲ್ಲ ಹೇಳಿದ್ಲು, ಹಾಕಿ ನೋಡ್ಬೋದು ಅಂತ ಹೇಳಿದ್ಲು. ಹಾಗೆ ಹಾಕಿ ಎಲ್ಲ ನೋಡುವಾಗ ಸೈಜು ಇದು ನಮಗೆ ಬೇಕಾದ ಸೈಜೆಲ್ಲ ಇತ್ತು ಅವಳ ಹತ್ರ. ಸೊ ಒಂದು ಹಾಕಿ ನೋಡಿದೆ, ಒಂದು ಸಾಕು ನನಗೆ ಅಂತ ಹೇಳಿದೆ. ಅಂದರೆ ಅಷ್ಟು ಯೂಸ್ ಇಲ್ಲ, ಎಲ್ಲಿಯಾದರೂ ಒಂದು ಕಾಲು ಅರ್ಧ ಗಂಟೆಗೆ ಹೊರಗಡೆ ಹೋಗಿ ಬರ್ತಿದ್ರೆ ಮಾತ್ರ ನಾನು ಹಾಕುದಷ್ಟೇ ಈ ಥರದ್ದು, ಇಲ್ಲದ್ರೆ ನನಗೆ ಯೂಸ್ ಇಲ್ಲ ಅಂತ ಹೇಳಿದೆ. ಅವಳು ಹೇಳಿ ಹೇಳಿ ಕೊನೆಗೂ ಎರಡು ಟಾಪ್ ತಗೊಂಡೆ ನೋಡಿ. ಒಂದಿದ್ದು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಇದು ಮ್ಯಾಕ್ಸ್ ಅಂತ ಬರೆದಿದ್ದಾರೆ ಇಲ್ಲಿ ನೋಡಿ. ಒಂದಿದು ಈ ಥರ ಸ್ಲೀವು ತ್ರೀ ಫೋರ್ತು, ಆಮೇಲೆ ಇಲ್ಲಿ ಸೈಡ್ ಕಟ್ ಇದೆ. ಇದೊಂದು ಟಾಪು, ಆಮೇಲೆ ಇನ್ನೊಂದು ಇದು ಸೇಮು ಡಿಸೈನ್ ಮತ್ತು ಕಲರ್ ಚೇಂಜ್ ಅಷ್ಟೆ. ಸೊ ಎರಡು ಟಾಪು ತಗೊಂಡೆ, ಯಾವಾಗ ಹಾಕೋದು ಗೊತ್ತಿಲ್ಲ. ಹಾಗೆ ಅದೊಂದು ವಿಷಯ ಹೇಳಲಿಕ್ಕಿತ್ತು. ಹಾಗೆ ಸೊ ನಮ್ಮದೆಲ್ಲ ಊಟ ಆಯಿತು, ಎಲ್ಲ ಕೆಲಸ ಆಯಿತು ಅಡುಗೆ ಕೋಣೆದು. ಸೊ ಇನ್ನು ಮಲಗ್ತೇವೆ ಸ್ವಲ್ಪ ಹೊತ್ತಲ್ಲಿ. ಅವರು ಅಪ್ಪ ಮತ್ತು ಮಕ್ಕಳು ಅಲ್ಲಿ ಹಾಸಿಗೆಯಲ್ಲಿ ಲಾಗಾಗ್ತಾ ಇದ್ದಾರೆ. ಹಾಗೆ ಮಲಗ್ದು. ಗುಡ್ ನೈಟ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.